ಮಂಗಳವಾರ ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮುಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತರು ನೀಡಿರುವ ವರದಿ ನೋಡಿಲ್ಲ. ನಾವು ಯಾವುದೇ ನಿಯಮ ಬಾಹಿರವಾಗಿ ಕೆಲಸ ಮಾಡಿಲ್ಲ. ಇನ್ನು ಡಿ ನೋಟಿಫಿಕೇಶನ್ ಕ್ಯಾನ್ಸಲ್ ಆಗಿಲ್ಲ. ಕಡತ ಪರಿಶೀಲನೆ ಮಾಡಿಯೇ ಪ್ರಕ್ರಿಯೆ ಮಾಡಿದ್ದೇವೆ. ಕರ್ತವ್ಯ ಲೋಪ ಇದೆ ಅಂತ ವರದಿಯಲ್ಲಿದ್ದರೆ ಅದನ್ನು ನಾವು ಎದುರಿಸುತ್ತೇವೆ. ಭೂ ಪರಿವರ್ತನೆ, ಎಲಿಯೇಷನ್ ಸಂದರ್ಭದಲ್ಲಿ ಭೂಮಿ ಅವರಿಗೆ ಸಂಬಂಧಪಟ್ಟಿದ್ದ ಇಲ್ವಾ ಅನ್ನೋದನ್ನ ಖಚಿತಪಡಿಸಿಕೊಳ್ಳುತ್ತೇವೆ. ಅದು ಬಿಟ್ಟು ಬೇರೆ ಅಂಶಗಳ ಬಗ್ಗೆ ಗಮನ ಹೆಚ್ಚು ಹರಿಸಲ್ಲ. 2015ರಲ್ಲಿ ನಡೆದಿರುವ ಪ್ರಕರಣದಲ್ಲಿ ಜಿಲ್ಲಾಧಿಕಾರಿಯಾಗಿ ಕ್ರಮ ವಹಿಸಿದ್ದೆ. ಯಾವುದೇ ಪ್ರಭಾವ ಪ್ರಶ್ನೆಯೇ ಇಲ್ಲ. ವರದಿ ನೋಡಿ ಪ್ರತಿಕ್ರಿಯೆ ನೀಡುವುದಾಗಿ ಹೇಳಿದರು.
ಹೌದು, ನೋಟಿಫಿಕೇಶನ್ ಆಯಿತು. ಅದಾದಮೇಲೆ ಡಿನೋಟಿಫಿಕೇಶನ್ ಆಯಿತು. ಹೌದು, ಡಿನೋಟಿಫಿಕೇಶನ್ ಆಯಿತು. ಜಿಲ್ಲಾಧಿಕಾರಿಗಳು ಮಾಡಿದ್ರ ಅಲ್ಲ, ಸರ್ಕಾರದ ಮಟ್ಟದಲ್ಲಿ ಡಿನೋಟಿಫಿಕೇಶನ್ ಆಗಿರುವಂಥದ್ದು. ಡಿನೋಟಿಫಿಕೇಶನ್ ಆದಮೇಲೆ ಆ ಭೂಮಿ ಎಲ್ಲಿಗೆ ಹೋಗ್ತದೆ? ನೇರವಾಗಿ ಮೂಲ ಮಾಲೀಕನ ಹತ್ರ ಹೋಗ್ತದೆ. ಮೂಲ ಭೂಮಿಯ ಅದೇನು ಗುಣ ಏನಿರ್ತದೆ ಅದನ್ನು ಅದು ಮತ್ತೆ ವಾಪಸ್ ಪಡ್ಕೊಳ್ತದೆ. ಇದು ನಮ್ಮ ಲಾನಲ್ಲಿ ಇರುವಂಥದ್ದು. ಅದು ನಾನು ಅರ್ಥ ಮಾಡ್ಕೊಂಡಿರುವಂಥದ್ದು. ಒಂದು ಭೂಮಿನ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಇರೋದನ್ನ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಮೂಡ ಅವರು ಡೆವಲಪ್ಮೆಂಟ್ಗೆ ತೆಗೆದುಕೊಂಡಿರುವಂಥದ್ದು ಅರ್ಥ ಆಗುತ್ತೆ ಅಲ್ವಾ? ಅದಾದ ನಂತರ ಅದನ್ನು ಡಿನೋಟಿಫಿಕೇಶನ್ ಮಾಡ್ತು ಅಂತ ಹೇಳಿದ್ರೆ ವಾಪಸ್ಸು ಅದೇ ಮಾಲೀಕನಿಗೆ ಹೋಗ್ತದೆ, ಅದೇ ಕೃಷಿ ಭೂಮಿಯಾಗಿ ಅದು ಉಳ್ಕೊಳ್ತದೆ. ಅದಾದ ನಂತರ ಆ ಭೂಮಿನೊಳಗೆ ಯಾರೋ ಕಾಂಪೌಂಡ್ ಕಟ್ಟಿದ್ದಾರೋ ಅವ್ರನ್ನೆಲ್ಲ ಅದು ಕ್ಷುಲ್ಲಕ. ಅದು ಆ್ಯಕ್ಚುಲಿ ಅವರು ಅವನಿಗೆ ಓನರ್ಶಿಪ್ ಇದೆಯಾ ಇಲ್ಲ ನಾನು ನೋಡ್ತಾ ಇರ್ತೀನಿ. ನೋಡಿದ ನಂತರ ಅದನ್ನು ಎಲಿನೇಷನ್ ಕೊಡ್ಬೋದಾ ಇಲ್ವಾ ಪರಿಶೀಲನೆ ಮಾಡ್ತಾ ಇದ್ದೀನಿ. ಯಾವುದಾದ್ರೂ SC ST ಭೂಮಿನ ಅವನು ತೆಗೆದುಕೊಂಡಿದ್ದಾನ ಅಥವಾ ಸರ್ಕಾರದ ಭೂಮಿ ಹೊಡ್ಕೊಂಡಿದ್ದಾನ, ಇವುಗಳನ್ನ ನಾನು ಪರಿಶೀಲನೆ ಮಾಡ್ತಿದ್ದೆ ಹೊರತು ಬೇರೆ ಅಂಶಗಳ ಬಗ್ಗೆ ಅಷ್ಟೊಂದು ನಾವು ನೋಡಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಅದು ಅವನ ಹಕ್ಕಾಗ್ತದೆ. ಡೆವಲಪ್ಮೆಂಟ್ ಮಾಡೋದೇ ಅವನ ಹಕ್ಕು. ಅವ್ನು ಬಿಡಿಸ್ಕೊಂಡಿರೋದು ಏನಕ್ಕೆ ಬಿಡಿಸ್ಕೊಂಡಿದ್ದಾನೆ? ಡೆವಲಪ್ಮೆಂಟ್ ಮಾಡೋಕ್ಕೆ ಬಿಡಿಸ್ಕೊಂಡಿದ್ದಾನೆ. ಬೆಂಗಳೂರಲ್ಲಿ ಸುತ್ತಮುತ್ತ ಇದೆ ತಾನೇ ನಡೀತಾ ಇರೋದು. This is what it is. So if you say that no, this is impending, it is impinging on the MUDA ಪ್ರಕರಣ ಅಂತ ಹೇಳಿದ್ರೆ ಅದು ಹಾಸ್ಯಾಸ್ಪದ.
ಅಲ್ಲ, ಈಗ ಶಿಸ್ತು ಕ್ರಮಕ್ಕೆ ಲೋಕಾಯುಕ್ತ ವರದಿಯಲ್ಲಿ ನಾಲ್ವರ ಹೆಸರನ್ನ ಸೂಚಿಸ್ತಾರೆ. ಅದರಲ್ಲಿ ಮೊದಲನೇ ಹೆಸರು ನಿಮ್ದಿದೆ.
ಇರಲಿ, ಅವ್ರು ಯಾವ ದೃಷ್ಟಿನಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಕರ್ತವ್ಯ ಲೋಪ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅಥವಾ ಅವರು ಸರಿಯಾಗಿ ಪರಿಶೀಲನೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಅವರ ದೃಷ್ಟಿನಲ್ಲಿ ಬಂದಿರುವಂಥದ್ದು. ಅದನ್ನು ನಾನು ಕೂಡ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಅದು ಸಮಯಾವಕಾಶ ಇದ್ದಾಗ ಮಾಡ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಅದರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದು ಸರಿ ಕಾಣಿಸೋದಿಲ್ಲ. ಯಾಕಂದರೆ ಆ ಸಂದರ್ಭದಲ್ಲಿ ನಾವು ಏನು ನಮ್ಮ ಕೆಳಗಿನ ಅಧಿಕಾರಿಗಳು ಏನು ಮಾಹಿತಿ ಕೊಟ್ಟಿರ್ತಾರೆ. ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಾನು ಆಗಲೇ ನನಗೆ ಟ್ರಾನ್ಸ್ಫರ್ ಆಯಿತು. ಅದು ಆದಕ್ಕೆ ಒಂದೇ ದಿವಸದಲ್ಲಿ ಎರಡೇ ದಿವಸದಲ್ಲಿ ನಾನು ಮೈಸೂರಿಂದ ಹೊರಗೆ ಬಂದು ಬೇರೆ ಕಡೆ ಬಂದಿದ್ದೀನಿ. ಅದರಲ್ಲಿ ಆ ಸಂದರ್ಭದಲ್ಲಿ ನನಗೆ ಯಾವುದು ನೆನಪು ಇಲ್ಲ. ಈ ಸಂದರ್ಭದಲ್ಲಿ ಅದೇನಾದರೂ ದೊಡ್ಡ ಪ್ರಕರಣ ಆಗಿದ್ದರೆ ಅಚ್ಚಳಿ ಇದೆ, ಮನೇಲಿ ಉಳ್ಕೊಂಡಿರುತ್ತೆ. ನಿನ್ನೆ ಏನು ತಿಂಡಿ ತಿಂದಿದ್ದು ನೆನಪಿರಲ್ಲ. 50 ವರ್ಷದಿಂದ ಏನಾಗಿತ್ತು ನನಗೆ ಅನ್ನೋದು ನಾನು ಕ್ಲಾಸಲ್ಲಿ ಏನಂದಿದ್ರು ಅದು ಗೊತ್ತಿರ್ತದೆ. ನನಗೆ ಈ ಪ್ರಕರಣ ಅಂತೂ ಒಂಚೂರು ನೆನಪಿಲ್ಲ.